ಬೆಟರ್ ಏನು ಅಂದರೆ ಬೆಳಿಗ್ಗೆ 5 ಗಂಟೆಗೆ ಏಳೋದು. ಜಗತ್ತಿನ ಎಲ್ಲ ಸಾಧಕರು, ಈವನ್ ಹರಿರಾಮ್ ಶಂಕರ್ ಇವತ್ತು ಏನು ಬಂದೋದ್ರು, ಇವರು ಸೇರಿಕೊಂಡು IAS pass ಮಾಡಿದ 90% ಜನ ಏಳೋದು 5 ಗಂಟೆಗೆ. That is called 5 AM club ಅಂತೀವಿ. ಬೆಳಿಗ್ಗೆ ಏಳೋದ್ರಲ್ಲಿ ಒಂದು ಹೊಸ ಎನರ್ಜಿ ಇರುತ್ತೆ. ಬಾಡಿ ಹೆಂಗ್ ಹೊಂದ್ಕೊಳ್ಳುತ್ತೆ ಅಂದ್ರೆ ಓದಿದೆಲ್ಲ ರಪ್ಪ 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 ಗ್ರಾಸ್ ಮಾಡುತ್ತದು. ಸಿಂಪ್ಲಿ ಅಬ್ಸರ್ವ್ ಮಾಡ್ರಿ, ಹೀಗಿದ್ದೀರಾ ನೀವು, ಹೀಗಿದ್ದಾಗ ಇಲ್ಲಿದೆ ನಿಮ್ಮ ಬ್ರೈನ್. ಬ್ರೈನಲ್ಲಿ ಬ್ಲಡ್ ಎಲ್ಲ ಕೆಳಗೆ ಬರುತ್ತೆ ಮಧ್ಯಾಹ್ನ ಸಂಜೆ ಅನ್ನೋಷ್ಟೊತ್ತಿಗೆ. ಯಾಕೆ ಅಂತ ಅಂದ್ರೆ ಗುರುತ್ವಾಕರ್ಷಣ ಬಲ ಗೊತ್ತು ನಿಮಗೆ, ಮೇಲಿಂದ ಎಲ್ಲ ಕೆಳಗೆಳೆಯುತ್ತೆ. ಬ್ರೈನ್ ಇಲ್ಲಿದೆ, ಬ್ಲಡ್ ಡೌನ್ ಆಗಿ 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 ಕಾಲ್ ಹತ್ರ ಬಂದಿರುತ್ತೆ. ಸಾಯಂಕಾಲದ ಹೊತ್ತಿಗೆ ನಿಮ್ಮ ಕಾಲ್ಗಳೆಲ್ಲ ನೋಡಿ ದಪ್ಪ ದಪ್ಪ ಆಗಿರುತ್ತೆ. ನೀವು ಅಷ್ಟೊತ್ತಿಗೆ ಹೋಗಿ ಬುಕ್ ತಗೊಂಡು ಓದ್ತೀನಿ ಅಂತ ಕೂತ್ಕೊಂಡ್ರೆ ನೀವು ಓದ್ತಾ ಇದ್ದೀರಾ, ಪೇಜ್ ಟರ್ನ್ ಆಗ್ತಾ ಇದೆ, ಬಟ್ ಬ್ರೈನ್ ರಿಸೀವ್ ಮಾಡ್ತಾ ಇಲ್ಲ. That's why brain receive ಮಾಡಬೇಕು ಅಂದ್ರೆ ನೋಡಿ, ರಾತ್ರಿ ಮಲಗಿದ್ದೀರಾ, ಬ್ಲಡ್ ಎಲ್ಲಿದೆ? ಇಲ್ಲೇ ಇದೆ. ಬೆಳಿಗ್ಗೆ ಎದ್ರಿ, 5 ಗಂಟೆ ಎದ್ದ ತಕ್ಷಣ ಓದೋಕೆ ಶುರು ಮಾಡಿದ್ರೆ 5:30 6 ಗಂಟೆಯಿಂದ 8 ಗಂಟೆವರೆಗೂ ನೀವು ಓದಿದಷ್ಟು ರಿಸಿಪ್ಟೇ ಆಗತ್ತದು. ಆದರೆ ನೀವೇನು ಮಾಡ್ತೀರಾ, 8 ಗಂಟೆಗೆ ಏಳ್ತೀರಾ, ಬ್ರಷ್ ಮಾಡಿ ಸ್ನಾನ ಮಾಡೋಷ್ಟೊತ್ತಿಗೆ ಕಾಲೇಜ್ ಹೋಗೋಕೆ ಟೈಮ್ ಆಗುತ್ತೆ, ಕಾಲೇಜ್ಗೆ ಹೋಗ್ತೀರಾ. ಕಾಲೇಜ್ ಸ್ಟೂಡೆಂಟ್ಸ್ ಯಾರೂ ಕೂಡ ಇವಾಗ ಬೆಳಿಗ್ಗೆ ಓದೋದೇ ಬಿಟ್ಬಿಟ್ಟಿದ್ದೀರಿ ನೀವು. ಬೆಳಿಗ್ಗೆ ಏಳೋದು, ಪ್ರಿಪೇರ್ ಆಗೋದು, ಕಾಲೇಜ್ಗೆ ಹೋಗೋದು, ಇದು ಒಬ್ಬ ವಿದ್ಯಾರ್ಥಿ ಲಕ್ಷಣ ಅಲ್ಲ. ಬೆಳಿಗ್ಗೆ ಪ್ರೀಸಿಯಸ್ ಪ್ರೈಮ್ ಟೈಮಲ್ಲಿ ಅಟ್ಲೀಸ್ಟ್ 3 ಗಂಟೆ ನಿಮ್ದು ಓದೋದು ಮುಗ್ದೋಯ್ತು ಅಂದರೆ ಎಷ್ಟು ಲಾಭ ಹೇಳ್ತೀನಿ ನಿಮಗೆ. ಬೆಳಿಗ್ಗೆ 5 ಗಂಟೆಗೆ ಏಳೋನು ಬೆಳಿಗ್ಗೆ 3 ಗಂಟೆ ಓದಿರ್ತಾನೆ, ರಾತ್ರಿ ಏನು ಬೇಗ ಮಲಗಲ್ಲ ಅವನು, 10 ಗಂಟೆವರೆಗೂ ಎಚ್ಚರ ಇರ್ತಾನೆ, 10 ಗಂಟೆವರೆಗೂ ಎಚ್ಚರ ಇರೋರು ಓದಿರ್ತಾನೆ. ನೀವು ರಾತ್ರಿ ಅಡಿಷ್ನಲ್ 2 ಅವರ್ ಓದ್ಬೋದು ಅಷ್ಟೇ, ಬಟ್ ಪ್ಲಸ್ 1 ಅವರ್ ಅವನೇ ಮುಂದಿರ್ತಾನೆ. ಬೆಳಿಗ್ಗೆ 3, 1 ಅವರ್ ಮುಂದಿದ್ದಾನೆ. ಒಂದು ತಿಂಗಳಿಗೆ 30 ಗಂಟೆ, 12 ತಿಂಗಳಿಗೆ 360 ಗಂಟೆ. 360 ಗಂಟೆ ಅಂದರೆ ನಿಮ್ಗಿಂತ ಹೆಚ್ಚು ಕಡಿಮೆ 2-3 ಮಂತ್ ಅಡ್ವಾನ್ಸ್ ಇರ್ತಾನೆ. That's why ಸಾಧ್ಯ ಇಲ್ಲ ಅಂದರೆ ಟ್ರೈ ಮಾಡಿ, ನಾಳೆಯಿಂದ ಒಂದು 20-21 ದಿವಸ ಟ್ರೈ ಮಾಡಿದಾಗ ಅದು ಹೊಂದ್ಕೊಳ್ಳುತ್ತೆ ಬಾಡಿ. ಈಗ ಹೇಳಿದ ಕೂಡಲೇ ಅನ್ಸುತ್ತೆ ನಿಮಗೆ, ಈ ಹುಡುಗ ಹೋಗಿ ನಾಳೆನೇ ಎದ್ದೇಳ್ತಾನೆ 5 ಗಂಟೆಗೆ, ನಾಡ್ದು ಎದ್ದೇಳ್ತಾನೆ, ಮೂರನೇ ದಿವ್ಸಕ್ಕೆ ಅನ್ಸುತ್ತೆ ಬಿಡ ಅವ್ರು ಹೇಳ್ತಾರೆ, ಅವ್ರು ಹೇಳಿದ್ದೆಲ್ಲ ನಾವು ಮಾಡೋಕ್ಕಾಗತ್ತಾ, ಬಿಟ್ಬಿಡು ಅಂತಾರೆ. ಹಾಗೆ ಬಿಡಬಾರ್ದು. ಕೇಳಿಸ್ಕೊಂಡಿರೋದು ಒಳ್ಳೇದು ಏನು ಗೊತ್ತಿದೆ ಅಡ್ಯಾಪ್ಟ್ ಮಾಡ್ಕೊಳ್ರಿ, ಆಟೋಮೆಟಿಕ್ಲಿ ನಿಮ್ಮ ಬ್ರೈನ್ ಪವರ್ ತುಂಬ ಇಂಪ್ರೂವ್ ಆಗತ್ತೆ. ಮಾರ್ನಿಂಗ್ ಏಳೋದು, ಒಳ್ಳೆ ನಿದ್ದೆ ಮಾಡೋದು. ನಿದ್ದೆ ಕಡಿಮೆ ಮಾಡ್ರಿ ಅಂತ ಅವರು ಹೇಳಿಲ್ಲ, ನಾನು ಹೇಳ್ತಾ ಇಲ್ಲ. 7 ಗಂಟೆ ಮಿನಿಮಮ್ ನಿದ್ದೆ ಬೇಕು, 7 ಅವರ್ಸ್. ಕೆಲವರು UPSC exam ಅವ್ರು ಹೇಳ್ತಾರೆ, ನಾನು 6 ಗಂಟೆ ಓದ್ತಾ ಇದ್ದೆ ಅಂತ, 6 ಗಂಟೆ ಮಲಗ್ತಾ ಇದ್ದೆ. ಲಾಸ್ಟ್ ಪೀಕ್ ಎಕ್ಸಾಮ್ ಬಂದಾಗ ನಿಮಗೆ ಗೊತ್ತು, ನಿಮಗೆ ಸೆಮಿಸ್ಟರ್ ಎಕ್ಸಾಮ್, ಆ್ಯನ್ಯುವಲ್ ಎಕ್ಸಾಮ್ ಬಂದಾಗ ಮಲ್ಕೋ ಅಂತ ಅಪ್ಪ ಅಮ್ಮ ಹೇಳಿದ್ರು ನಿದ್ದೆ ಬರಲ್ಲ ನಿಮಗೆ, ಟೆನ್ಷನ್ ಇರುತ್ತದು. ಆ ಪ್ರೆಷರ್ಗೆ 6 ಗಂಟೆ ಸಾಕು. ಬಟ್ ಈ ಟೈಮಲ್ಲಿ 7 ಗಂಟೆ ನಾರ್ಮಲ್ ನಿದ್ದೆ ಮಾಡ್ರಿ. ಸಾಧ್ಯ ಇದೆ ನನಗೆ ಇನ್ನೂ ಕಂಫರ್ಟ್ ಇದೆ ಅಂದರೆ 8 ಗಂಟೆ ನಿದ್ದೆ ಮಾಡ್ರಿ, ನೋ ಪ್ರಾಬ್ಲಮ್. ಬಟ್ 8 ಗಂಟೆಗಿಂತ 1 ಗಂಟೆ ನಿದ್ದೆ ಜಾಸ್ತಿ ಮಾಡಿದ್ರು that's become problem. ನೀವು ನೋಡಿರ್ಬೋದು, ಪ್ರತಿ ದಿವಸ ನಿಮಗೆ ತಲೆನೋವು ಬರಲ್ಲ, ಏನೂ ಬರಲ್ಲ. ಆದ್ರೆ ಭಾನುವಾರ ಮಧ್ಯಾಹ್ನ ಸೊಂಟ ನೋವು, ತಲೆನೋವು ಎಲ್ಲ ಯಾಕೆ ಬರುತ್ತೆ ಅಂದ್ರೆ, ಭಾನುವಾರ ಸಿಕ್ಕಾಬಿಟ್ಟೆ ಮಲ್ಗ್ಬಿಟ್ಟಿರ್ತೀರ ನೀವು. ಹೆಚ್ಚು ನಿದ್ದೆ ಮಾಡಿದಷ್ಟು ಬಾಡಿ ಹೆಚ್ಚು ಎನರ್ಜಿ ಆಗಲ್ಲ, ಹೆಚ್ಚು ವೀಕ್ ಆಗತ್ತೆ, ಇರೋ ಬರೋ ಕಾಯಿಲೆ ಎಲ್ಲ ಬರ್ತಾ ಇರ್ತವೆ. ಹಾಗಾಗಿ 8 ಗಂಟೆಗಿಂತ ಜಾಸ್ತಿ ನಿದ್ದೆ ಮಾಡಬಾರ್ದು, 6 ಗಂಟೆಗಿಂತ ಕಡಿಮೆ ನಿದ್ದೆ ಮಾಡಬಾರ್ದು, ಒಳ್ಳೆ ನಿದ್ದೆ ಮಾಡ್ರಿ. Second tool kit. Number 3, ಬೆಳಿಗ್ಗೆ ಎದ್ದು ಕೂಡಲೇ ಒಂದು ಗ್ಲಾಸ್, ಒಂದು ಇಷ್ಟಿರ್ಬೇಕು, ಒಂದು 200 ml ಲೋಟದಲ್ಲಿ ಬಿಸಿಯಾದ ನೀರು. ಬಿಸಿ ಅಂದರೆ ತುಂಬ ಬಿಸಿ ಇಲ್ಲ, ಬೆಚ್ಚ ಬೆಚ್ಚನೆಯ ನೀರು. ಬಟ್ ಭಾಳ ಕಡೆ ನೋಡಿರ್ಬೋದು ನೀವು ಕಾಮಿಡಿ ಶೋಗಳಲ್ಲೆಲ್ಲ, ಕೆಲವು ಹುಡುಗರಿಗೆ ಬಾಯಿಗೆ ಗುಟ್ಕಾ ಹಾಕ್ಕೊಂಡ್ರೇನೆ ಬೆಳಿಗ್ಗೆ ಸ್ಟಾರ್ಟ್ ಆಗೋದು, ಹೇಳ್ತಾ ಹೇಳ್ತಾನೆ ಹಾಕೋತಿರ್ತಾರೆ. ಕೆಲವರಿಗೆ ಬೆಳಿಗ್ಗೆ ಹೇಳ್ತಿದ್ದಂಗೆ ಕಾಫಿ ಬೇಕು, ಕೆಲವರಿಗೆ ಟೀ ಬೇಕು. ಇಲ್ಲಿ ತುಂಬ ಕೆಟ್ಟ ಕಲ್ಮಶ ಇರುತ್ತೆ ಬೆಳಿಗ್ಗೆ. ಇಷ್ಟು ನೀರು ಬಿಸಿ ಬಿಸಿಯಾದ ಕುಡಿದ್ರಿ ಅಂದ್ರೆ ಅರ್ಧ ಗಂಟೆ ಬಿಟ್ರೆ ಇಲ್ಲೆಲ್ಲ ಕ್ಲೀನಾಗಿ ಕೋಲೋನ್ ಕ್ಲೀನ್ ಆಗತ್ತೆ. ಈ ಕೋಲೋನ್ ಸಿಸ್ಟಮ್ ಎಷ್ಟು ಉದ್ದ ಇದೆ ಅಂದ್ರೆ, ಇದು ಬಿಚ್ಚಿದ್ರೆ ಅಲ್ಲಿಂದ ಅಲ್ಲಿ ಹೋಗೋಷ್ಟಿದೆ, ಇಷ್ಟೊಳಗೆ ತುಂಬಿದ್ದಾರೆ. ಇದೆಲ್ಲ ಕ್ಲೀನ್ ಆಯ್ತು ಅಂತ ಅಂದ್ರೆ ನಿಮ್ಮ ಎನರ್ಜಿ ಲೆವೆಲ್ ಎಷ್ಟು ಇಂಪ್ರೂವ್ ಆಗುತ್ತೆ ಅಂದ್ರೆ you can't believe. ಹಸಿವು ಚೆನ್ನಾಗಾಗತ್ತೆ, ಸ್ಮಾರ್ಟ್ ಆಗ್ತೀರಾ. ಹುಡುಗರು ಅಡಾಪ್ಟ್ ಮಾಡ್ಕೋತಾರೋ ಇಲ್ಲೋ, ಹುಡುಗಿಯರಂತೂ ಗ್ಯಾರಂಟಿ ಅಡಾಪ್ಟ್ ಮಾಡ್ಕೋತಾರೆ ಇದನ್ನ, ಯಾಕಂದ್ರೆ ಅವ್ರಿಗೆ ಬೇಕಿರೋದು ವೆರಿ ಫಸ್ಟ್ ಅದು. ತುಂಬಾ ಸ್ಮಾರ್ಟ್ ಆಗ್ತೀರಿ. ಬೇಕಿದ್ರೆ ಫೋಟೋ ಇವತ್ತು ಹೊಡ್ಕೊಳ್ರಿ ನಿಮ್ದು ಮನೇಲಿ ಹೋಗಿ. ಒಂದು ತಿಂಗಳು ಇದನ್ನ ಬಿಸಿ ಬಿಸಿಯಾದ ಬೆಚ್ಚನೆ ನೀರು, ಬಿಸಿ ಅಂದ್ರೆ ವಾರ್ಮ್ ಅಲ್ಲ, ಲ್ಯೂಕ್ ವಾರ್ಮ್ ಕುಡೀರಿ ಬೆಳಿಗ್ಗೆ ಎದ್ದು. ಅರ್ಧ ಗಂಟೆ ಬಿಟ್ಟು ಮಾಮೂಲಿ ನೀವು ತಿಂಡಿ ಏನೇ ಮಾಡ್ರಿ, ನಿಮ್ಮ ಎನರ್ಜಿ ಲೆವೆಲ್ ತುಂಬಾ ಇಂಪ್ರೂವ್ ಆಗುತ್ತೆ. ಮಧ್ಯ ಮಧ್ಯೆ ತಲೆನೋವು ಬರುತ್ತಲ್ಲ, ಹೆಡ್ಡೇಕ್ ಬರಲ್ಲ. ನನಗೂ ಸಿಕ್ಕಾಪಟ್ಟೆ ಹೆಡ್ಡೇಕ್ ಇತ್ತು. ನಾನು ಯೋಗ ಯಾವ ಥರ ಮಾಡ್ತಾ ಇದ್ದೆ ಅಂದ್ರೆ, ಹಿಂಗೆ ಹೋದೆ ಅಂದ್ರೆ ವಾಪಸ್ ತಲೆ ಇಲ್ಲಿಗೆ ತರ್ತಾ ಇದ್ದೆ, ಕಾಲ್ ತೆಗೆದ್ರೆ ತಲೆ ಮೇಲೆ ಹಾಕೋತಾ ಇದ್ದೆ. National level yoga champion. But ನನ್ನ ಬ್ಯಾಗ್ ತೆಗೆದ್ರೆ ಇಷ್ಟು ಟ್ಯಾಬ್ಲೆಟ್ಟು. ದಿನಾ ಮಧ್ಯಾಹ್ನ ಆದ್ಕೊಳ್ಳೆ ತಲೆನೋವು, ರಾತ್ರಿ ಆದ್ಕೊಳ್ಳೆ ಡಿಸೆಂಟ್ರಿ, ಹೊಟ್ಟೆ ಉಬ್ಸೋದು, ಹಿಂಗೆ ಏನೇನೋ ಪ್ರಾಬ್ಲಮ್ಮು. ಒಂದಿನ ಒಬ್ಬ ಯೋಗ ಗುರುಗಳು ಸರಿಯಾದವ್ರು ಸಿಗ್ತಾರೆ. ನೀನು ಯಾವ ಯೋಗಾಸನ ಮಾಡಬೇಡಪ್ಪ, ನೀನು ಮಾಡ್ತಾ ಇರೋದು ಆಸನಗಳಲ್ಲ, ಅದು ದೊಂಬರಾಟ. ಅದು ಯೋಗ ಅಂದ್ರೆ ಅದಕ್ಕೊಂದು ಸಿಸ್ಟಮ್ ಇರುತ್ತೆ. ನೀನು ಬಾಡಿ ಕರೆಕ್ಟ್ ಮಾಡ್ಕೊಂಡೆ ಅದೆಲ್ಲ ಮಾಡ್ತಾ ಇದೀಯಾ, ಬೆಳಿಗ್ಗೆ ಎದ್ದು ಇಷ್ಟು ನೀರು ಕುಡಿ ಅಂತ ಹೇಳ್ತಾರೆ ಅವರು. ಜಸ್ಟ್ ಒಂದು ತಿಂಗಳು ಫಾಲೋ ಮಾಡ್ತೀನಿ ನಾನು, 1 ಮಂತ್ ಫಾಲೋ ಮಾಡಿದ ನಂತರ ಒಂದು ಟ್ಯಾಬ್ಲೆಟ್ ಕೂಡ ಇಲ್ಲ ಈಗ ರೆಗ್ಯುಲರ್. ಒಂದು ವರ್ಷ, 2 ವರ್ಷ, 3 ವರ್ಷ ಜ್ವರ ಯಾವಾಗ ಬಂದಿತ್ತು ಅಂತ ನೆನಪೇ ಇಲ್ಲ ನನಗೆ. ಯಾವಾಗ ಶೀತ ಆಗಿತ್ತು ನೆನಪೇ ಇರಲ್ಲ ನಮಗೆ. Because this is that much energy. ಒಂದ್ಸರಿ ಇಲ್ಲೆಲ್ಲ ಸಿಸ್ಟಮ್ ಕ್ಲೀನ್ ಆಯ್ತು ಅಂದ್ರೆ ನೀವು ಎನರ್ಜೆಟಿಕ್ ಆಗ್ತೀರಾ. ಒಂದು ದಿನ ಕೂಡ ಪೇಷಂಟ್ ಆಗ್ಬಾರ್ದು ನೀವು. ವಾರಕ್ಕೊಂದಿನ ತಲೆನೋವು, 2 ದಿನ ಶೀತ, 3 ದಿನ ಜ್ವರ ಬರ್ತಾ ಇದ್ರೆ ನೀವು ಹೆಂಗೆ ಅಚೀವ್ಮೆಂಟ್ ಮಾಡೋಕ್ಕಾಗತ್ತೆ? That's why ಸರಿಯಾದ ಟೈಮಿಗೆ ಬೆಳಿಗ್ಗೆ ಒಂದು ಇಷ್ಟು ನೀರು ಕುಡಿದು ಎನರ್ಜಿ ಮಾಡ್ಕೊಳ್ರಿ.